Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಶಿರಡಿಯಲ್ಲಿ ನೆಲೆಸಿರುವ ದೇವರ ಹೆಸರೇನು? ಆಪ್ಷನ್ ಎ ತುಳಸಿದಾಸರು, option B Saibaba, option C Surdasa, option D Kanakadasa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಾಯಿಬಾಬಾ ಶಿರಡಿಯಲ್ಲಿ ನೆಲೆಸಿರುವ ದೇವರು. ನಿಮ್ಮ ಎರಡನೆಯ ಪ್ರಶ್ನೆ: ಲಂಕಾದ ಯಾವ ಅಧಿಕಾರಿಯನ್ನು ರಾವಣನು ಹೊರದೂಡಿದನು? ಆಪ್ಷನ್ ಎ ಚಂದ್ರನನ್ನು, ಆಪ್ಷನ್ ಬಿ ಕುಬೇರನನ್ನು, ಆಪ್ಷನ್ ಸಿ ಚಿತ್ರಸೇನನನ್ನು, ಆಪ್ಷನ್ ಡಿ ವರುಣನನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುಬೇರನನ್ನು ರಾವಣನು ಹೊರದೂಡಿದನು. ನಿಮ್ಮ ಮೂರನೆಯ ಪ್ರಶ್ನೆ: ಮಹಾಭಾರತದಲ್ಲಿ ದ್ರೋಣಾಚಾರ್ಯರ ಮರಣದ ನಂತರ ಕೌರವ ಸೈನ್ಯದ ಸೈನ್ಯಾಧಿಕಾರಿ ಯಾರಾಗಿದ್ದರು? Option A Drupada, option B Karna, option C Chitrasena, option D Drupada. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಣನು ಕೌರವ ಸೈನ್ಯದ ಸೈನ್ಯಾಧಿಕಾರಿಯಾಗಿದ್ದನು. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಮುಖೇಶ್ ಅಂಬಾನಿಯ ಮನೆಯ ಒಂದು ತಿಂಗಳ ವಿದ್ಯುತ್ ಬೆಲೆ ಎಷ್ಟು? ಆಪ್ಷನ್ ಎ 70 ಲಕ್ಷ ರೂಪಾಯಿಗಳು, ಆಪ್ಷನ್ ಬಿ 10 ಲಕ್ಷ ರೂಪಾಯಿಗಳು, ಆಪ್ಷನ್ ಸಿ 25 ಲಕ್ಷ ರೂಪಾಯಿಗಳು, ಆಪ್ಷನ್ ಡಿ 1 ಲಕ್ಷ ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 70 ಲಕ್ಷ ರೂಪಾಯಿಗಳು. ನಿಮ್ಮ ಐದನೆಯ ಪ್ರಶ್ನೆ: ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯ ಹೆಸರೇನು? ಆಪ್ಷನ್ ಎ ಬೆಳಗಾವಿ, ಆಪ್ಷನ್ ಬಿ ಮಂಡ್ಯ ಜಿಲ್ಲೆ, ಆಪ್ಷನ್ ಸಿ ಹುಬ್ಬಳ್ಳಿ, ಆಪ್ಷನ್ ಡಿ ಮಂಗಳೂರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ. ನಿಮ್ಮ ಆರನೆಯ ಪ್ರಶ್ನೆ: ಗೋಣಿ ಚೀಲದ ಅತಿ ದೊಡ್ಡ ಉತ್ಪಾದಕ ದೇಶದ ಹೆಸರೇನು? ಆಪ್ಷನ್ ಎ ಭಾರತ ದೇಶ, option B Portugal, option C Bangladesh, option D Korea.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ ದೇಶವು ಗೋಣಿ ಚೀಲದ ಅತಿ ದೊಡ್ಡ ಉತ್ಪಾದಕ ದೇಶವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಅಂಬರ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ನಕ್ಷತ್ರವನ್ನು, ಆಪ್ಷನ್ ಬಿ ಚಂದ್ರನನ್ನು, ಆಪ್ಷನ್ ಸಿ ಭೂಮಿಯನ್ನು, ಆಪ್ಷನ್ ಡಿ ಆಕಾಶವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಕಾಶವನ್ನು ಅಂಬರ ಎಂದು ಕರೆಯಲಾಗುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕೃಷ್ಣನೊಂದಿಗೆ ಕಾದಾಡಿದ ಕರಡಿ ಯಾವುದು? Option A Jambavanta, option B Jambavati, option C Jambavati, option D Jambavanta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಾಂಬವಂತನು ಕೃಷ್ಣನೊಂದಿಗೆ ಕಾದಾಡಿದ ಕರಡಿಯ ಹೆಸರಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಇವುಗಳಲ್ಲಿ ಅಕ್ಬರನ ಸೈನ್ಯಾಧಿಕಾರಿ ರಾಜ ರಾಯ್ ಸಿಂಗ್ನಿಂದ ನಿರ್ಮಿಸಲ್ಪಟ್ಟ ಕೋಟೆ ಯಾವುದು? Option A Raidurg, option B Junagadh, option C Agra, option D Belgaum. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜುನಾಗಢ ರಾಜರಾಯ್ ಸಿಂಗ್ನಿಂದ ನಿರ್ಮಿಸಲ್ಪಟ್ಟ ಕೋಟೆಯಾಗಿದೆ. ನಿಮ್ಮ 10ನೆಯ ಪ್ರಶ್ನೆ, ರಕ್ತದಲ್ಲಿ ಅಧಿಕ ಸಕ್ಕರೆಯ ಪ್ರಮಾಣವಿದ್ದರೆ ಯಾವ ಕಾಯಿಲೆ ಇದೆ ಎಂದರ್ಥ? Option A anaemia, option B ಮಧುಮೇಹ, option C leukaemia, option D BP ಅಥವಾ ರಕ್ತದೊತ್ತಡ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಮೇಹ ಇದೆ ಎಂದರ್ಥ. ನಿಮ್ಮ 11ನೆಯ ಪ್ರಶ್ನೆ, ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದವರು ಯಾರು? Option A Chandra, option B Surya, option C Indra, option D Varuna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯನು ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದರು. ನಿಮ್ಮ 12ನೆಯ ಪ್ರಶ್ನೆ, ಕೊಡಲಿ ಹಿಡಿದು ಹೋರಾಡಿದವ ಯಾರು? Option A Raghurama, option B Parashurama, option C Ramarama, option D Shriram.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪರಶುರಾಮನು ಕೊಡಲಿ ಹಿಡಿದು ಹೋರಾಡಿದವ. ನಿಮ್ಮ 13ನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರ ಹೆಸರೇನು? Option A K V. Nanjundaiah, option B Halakatti, option C Narasimhachar, option D Srinivasa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೆ.ವಿ. ನಂಜುಂಡಯ್ಯ. ನಿಮ್ಮ 14ನೆಯ ಪ್ರಶ್ನೆ, ಚತುರ್ವೇದಗಳಲ್ಲಿ ಸಂಪೂರ್ಣ ಪದ್ಯಮಯವಾಗಿರುವ ವೇದದ ಹೆಸರೇನು? Option A Yajurveda, option B Samaveda, option C Rigveda, option D Atharvana Veda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಋಗ್ವೇದವು ಸಂಪೂರ್ಣ ಪದ್ಯಮಯವಾಗಿರುವ ವೇದವಾಗಿದೆ. ನಿಮ್ಮ 15ನೆಯ ಪ್ರಶ್ನೆ, ಮನೆಯಲ್ಲಿ ಯಾವ ವಸ್ತುವನ್ನು ಚೆಲ್ಲಬಾರದು? ಆಪ್ಷನ್ ಎ ಸಕ್ಕರೆಯನ್ನು, ಆಪ್ಷನ್ ಬಿ ಉಪ್ಪನ್ನು, ಆಪ್ಷನ್ ಸಿ ಜೀರಿಗೆಯನ್ನು, ಆಪ್ಷನ್ ಡಿ ಲವಂಗವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಉಪ್ಪನ್ನು ಮನೆಯಲ್ಲಿ ಚೆಲ್ಲಬಾರದು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.